ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ, ಆದಿ ಮಧ್ಯಗಳನ್ನ ತಿಳಿದಿರ್ತಕ್ಕಂಥ ಆ ಮಹಾಗುರು ಸಾಯಿಬಾಬರ ಪಾದಕ್ಕೆ ನಮಸ್ಕರಿಸ್ತಾ, ಸಾಯಿ ಆರಾಧನೆ ಬಹಳಷ್ಟು ಎಪಿಸೋಡ್ಗಳಲ್ಲಿ ಬಹಳಷ್ಟು ವಿಡಿಯೋಗಳನ್ನ ಕೊಟ್ಟಿದ್ದೀನಿ, ಬೇರೆ ಬೇರೆ ಮಾಧ್ಯಮಗಳೆಲ್ಲ ಕೊಟ್ಟಿದ್ದೀನಿ. ಆದರೆ ನಮ್ಮ ಕನ್ನಡ ಆಸ್ಟ್ರೋ ಮೀಡಿಯಮಲ್ಲಿ ಈ ಒಂದು ಏನು ವಿಶೇಷ ಇದೆ ಸಾಯಿದು ಅಂತ ಹೇಳಿರಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ ನಿಮಗೆ. ಸುಮಾರು ವರ್ಷಗಳ ಹಿಂದೆ ಬಹಳ ಕಷ್ಟಗಳನ್ನ ಅನುಭವಿಸಿದ್ವಿ ನಾವು. ಬಹಳ ಅಂದರೆ ಒಂದು ಸಿದ್ಧಿ ಸಾಧನೆ ಮಾಡ್ಕೊಳ್ಳೋಕ್ಕೆ ಬಹಳ ಬಹಳ ಕಷ್ಟಪಟ್ಟಿದ್ದೀವಿ. ಅಂಥ ಸಮಯದಲ್ಲಿ ಒಂದು ನಮಗೊಂದು ಹೊಟ್ಟೆಗೆ ಊಟ ಆಗಲಿ, ಒಂದು ಜೀವನ ಮಾಡೋಕ್ಕೊಂದು ಅನುಕೂಲ ಆಗಲಿ, ಮತ್ತು ಏನೇ ಒಂದು ಕಷ್ಟಗಳು ಬಂದರೂ ಕೂಡ ನಾನು ಇದ್ದೀನಿ ಅಂಥೇಳಿ ಮುಂದೆ ಬಂದು ಆ ಕಷ್ಟವನ್ನು ಪರಿಹಾರ ಮಾಡಿದ್ಯಾರು ಅಂದರೆ ಶಿರ್ಡಿ ಸಾಯಿಬಾಬಾ ಒಬ್ಬರೇ. ನಾವು ಕೊಟ್ಟಿದ್ದೇನೂ ಇಲ್ಲ ಅವರಿಗೆ, ನಮ್ಮ ಕೈಲಾಗಿರ್ತಕ್ಕಂಥ ಒಂದು ಸೇವೆ, ಸಣ್ಣ ಸೇವೆ, ಒಂದಷ್ಟು ಬಡ ಜನರಿಗೆ ಏನೋ ಒಂದು ಸಾಯಿ ಹೆಸರಲ್ಲಿ ಏನೋ ಒಂದು ಒಂದು ಸಣ್ಣ ಸಣ್ಣ ಸೇವೆಗಳನ್ನ ಮಾಡ್ತಾ ಬಂದಿದ್ದೀವಿ. ಮತ್ತು ಬಾಬನಿಗೆ ನೈವೇದ್ಯ ಅಂತ ಹೇಳಿದ್ರೆ ಒಂದು ಒಂದು ಎರಡು ಬಿಸ್ಕೆಟ್ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಆ ಸ್ವಾಮಿ ಎಲ್ಲವನ್ನೂ ಸ್ವೀಕರಿಸ್ತಾನೆ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಯಿನಾಥ, ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ, ಕುಲ ಇಲ್ಲ, ಎಂಥದೂ ಇಲ್ಲ. ಬಹಳ ಪ್ಯೂರಾಗಿ ಯಾರು ಬೇಕಾದರೂ ಕೂಡ ಸಾಯಿನಾಥ ಅಂತ ಕರೆದ್ರೆ ಓಡ್ ಬಂದು ಜನಗಳ ಕಷ್ಟಗಳನ್ನ ಪರಿಹಾರ ಮಾಡುವಂಥ ಶಿವನ ಸ್ವರೂಪಿ ಶಿವನೇ ಸಾಯಿನಾಥ. ಆ ಸಾಯಿಯ ಒಂದು ಕೃಪೆ ಯಾರಿಗಾಗುತ್ತೋ ಅವ್ರ ಜೀವನದಲ್ಲಿ ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿ ತುಂಬ ಚೆನ್ನಾಗಿರ್ತಾರೆ, ಬಹಳ ಚೆನ್ನಾಗಿರ್ತಾರೆ. ಅಂತಹ ಒಂದು ಸಾಯಿಯ ಒಂದು ಕೃಪೆ ನಮಗೆ ಸ್ಟಾರ್ಟಿಂಗಲ್ಲಿ ಹೆಂಗಾಯಿತು ಅಂತ ಹೇಳ್ತೀನಿ. ನಾವು ಆದಷ್ಟು ಶಾರದೆಯ ಆರಾಧನೆ ಮಾಡಿಕೊಂಡು, ದೇವಿ ದೀಪ ಯಕ್ಷಿಣಿಯ ಆರಾಧನೆ ಮಾಡಿಕೊಂಡು ಯಕ್ಷಿಣಿ ಸಿದ್ಧಿ ಕಡೆಗಿದ್ವಿ. ಸೊ ಯಕ್ಷಿಣಿ ಸಿದ್ಧಿಯ ಕಡೆಗೆ ಇರಬೇಕಾದ್ರೆ ಒಂದು ದಿನ ಯಾವುದೋ ಒಂದು ವಿಚಾರದಲ್ಲಿ ಒಬ್ಬರು ನಮ್ಮಲ್ಲಿ ಬಂದರು. ಅವರು ಬಂದಾಗ ಬಹಳ ಕಷ್ಟದಲ್ಲಿದ್ದರು. ಏನು ಸಮಸ್ಯೆ ಅಂತ ಹೇಳಿದ್ರೆ, ಅವರ ರಿಲೇಷನ್ ಒಬ್ಬ ಹುಡುಗ ಯಾವುದೋ ಒಂದು ಲವ್ ಕೇಸಲ್ಲಿ ತೊಂದರೆ ಆಗಿ ತುಂಬ ಕಷ್ಟಪಡ್ತಾ ಇದ್ದಾನೆ. ಅವನು ಅದರಿಂದ ಆಚೆ ಬರ್ಬ ಬಂದುಬಿಡ್ಬೇಕು, ಯಾಕಂದರೆ ಮೋಸಕ್ಕೊಳಗಾಗಿದ್ದಾನೆ, ಮೋಸ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಮೋಸದಿಂದ ಹೊರಗಡೆ ತರಬೇಕು ಅಂಥೇಳಿ ನಮ್ಮಲ್ಲಿ ಅವರು ಬಂದು ಕೇಳಿಕೊಂಡ್ರು. ಕೇಳ್ಕೊಂಡಾಗ ನಾನು ದೇವಿ ಯಕ್ಷಿಣಿಯಲ್ಲಿ ಪ್ರಶ್ನೆ ಆಗದೆ. ಪ್ರಶ್ನೆ ಆಗಿದಾಗ ನೀನು ಗುರುವಿನ ಒಂದು ಆದೇಶದ ಮೇರೆಗೆ ಮುಂದೆ ಹೋಗು, ನಿನಗೆ ಅನುಕೂಲ ಆಗತ್ತೆ ಅಂತ ಹೇಳಿದ್ರು. ಸೊ ಆ ಒಂದು ಸಮಯದಲ್ಲಿ ನಾನೇನು ಮಾಡಿದೆ, ಆಯಿತು ಒಂದು ಗುರು ಸೇವೆಯನ್ನು ಮಾಡೋಣ ಅಂತ ದೇವಿಗೆ ಒಂದಷ್ಟು ಪೂಜೆ ಪ್ರಸಾದ ಎಲ್ಲ ನೈವೇದ್ಯ ಮಾಡಿ ಒಂದು ಆರತಿಯನ್ನು ಮಾಡಬೇಕು ಅಂಥೇಳಿ, ನಾನು ಹೇಳ್ತಾ ಇರೋ ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದಿನ ಒಂದು ಕಥೆ ಇದು. ಆರತಿಯನ್ನು ಮಾಡಬೇಕು ಅಂಥೇಳಿ ಒಂದು ಕರ್ಪೂರದ ಪಟ್ಟಣ ತೊಗೊಂಡ್ರೆ ಅದರಲ್ಲಿ ಸಾಯಿಬಾಬಾ ಫೋಟೋ ಇತ್ತು. ಫೋಟೋ ಇದ್ದಾಗ ನಾನೇನು ಮಾಡಿದೆ, ಆರತಿ ಎಲ್ಲ ಮಾಡಿ ಅವರು ಏನು ಬಂದಿದ್ದಾರೆ ಅವರಿಗೆ ಆರತಿಯನ್ನು ಕೊಟ್ಟು ನಾನು ಆರತಿಯನ್ನು ತಗೊಂಡು ಆ ಸಾಯಿಬಾಬಾ ಫೋಟೋಗೇನೆ ಕುಂಕುಮ ಹಚ್ಬಿಟ್ಟು ನಮಸ್ಕರಿಸಿ, ಹೋಗಮ್ಮ ನಿನಗೆ ಬಾಬಾ ಕಾಪಾಡ್ತಾರೆ ಅಂತ ಕೊಟ್ಟಿದ್ದೆ. ಅಲ್ಲಿ ತನಕ ಏನಾಗಿತ್ತು ನನಗೆ ಅಂದರೆ, ಬಾಬನ ಬಗ್ಗೆ ಅಷ್ಟೊಂದು ವಿಚಾರ ಗೊತ್ತಿರಲಿಲ್ಲ, ಇಷ್ಟೊಂದು ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಯಾವುದೋ ಒಂದು ಮೂವಿಲಿ ನೋಡಿದ್ದೆ ನಾನು, ಸಿನಿಮಾ ತುಂಬ ಹಳೆಯ ಸಿನಿಮಾ ಅದು, ಶಿರ್ಡಿದು, ಅದ್ರಲ್ಲಿ ನೋಡಿದ್ದೆ ಒಂದಷ್ಟು ಎಪಿಸೋಡ್ಗಳನ್ನ ಟಿ ವಿಲಿನೇ. ಸೊ ಅದಾದಮೇಲೆ ಏನಾಗೋಯಿತು, ಅವರಿಗೆ ಏನು ಕೊಟ್ಟನೋ ನಾನು, ಅವ್ರು ಹೋಗಿ ಏನು ಮಾಡಿದ್ದಾರೆ, ಆ ಕುಂಕುಮನ ಆ ಬಾಬನ ಫೋಟೋಯಿಂದ ತೆಗೆದು ಅವನ ಹುಡುಗನ ಹಣೆಗೆ ಹಚ್ಚಿದ್ದಾರೆ. ಹಚ್ಚಿದಾಗ ಅವನಲ್ಲಿ ಪರಿವರ್ತನೆ ತುಂಬ ಚೆನ್ನಾಗಿ ಬಂದುಬಿಡ್ತು, ಅವನು ಫಸ್ಟ್ ಕ್ಲಾಸಾಗಿ ಆಗಿಬಿಟ್ಟ. ಅವರು ನನಗೆ ಹೇಳಿದರು, ನೋಡಿ ಗುರುಗಳೇ, ನಿಮ್ಮ ಒಂದು ಒಳ್ಳೆಯ ಒಂದು ಒಂದು ಶಕ್ತಿ ಕಾಪಾಡಿದೆ ಅಂತ. ನಾನು ಆವಾಗ ಪ್ರಶ್ನೆ ಆಗಿದಾಗ ಮತ್ತೆ ಬಾಬಾನೇ ಅಲ್ಲಿ ಬರ್ತಾ ಇದ್ದಾರೆ, ಯಕ್ಷಿಣಿ ದೀಪದಲ್ಲಿ ಆ ಬಾಬಾ ಕಾಣಿಸ್ತಾ ಇದ್ದಾರೆ. ಮತ್ತು ಅವತ್ತಿಂದ ನಾನೇನು ಮಾಡಿದೆ ಅಂತ ಹೇಳಿದರೆ, ಬಾಬನ ಆರಾಧನೆಯನ್ನು ಶುರು ಮಾಡಿದೆ. ಆರಾಧನೆ ಶುರು ಮಾಡಿದ ಮೇಲೆ ಆ ಒಂದು ಹಿಂದಿನ ಕಷ್ಟಗಳೇನಿತ್ತು ನನಗೆ ಅದೆಲ್ಲವೂ ಕಳೀತಾ ಬಂತು. ಮುಂದೆ ಬರ್ ಬಂದಿರತಕ್ಕಂಥ ಈ ದೊಡ್ಡ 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 ಕಷ್ಟಗಳನ್ನೆಲ್ಲ ಪಾರು ಮಾಡ್ತಾ ಬಂದೆ. ಯಾರ್ಯಾರೋ ಕರೆದು ನನಗೆ ಸುಮ್ಮನೆ ಅವಮಾನ ಮಾಡಿಬಿಡೋದು. ಆವಾಗ ಬಾಬಾ ನೋಡ್ಕೊ, ನೀನೇ ಎಲ್ಲ ನೋಡ್ಕೊ ಅಂದರೆ ಚೆನ್ನಾಗಿ ನೋಡ್ಕೊಂಡ್ಬಿಡ್ತಾ ಇದ್ದ ಬಾಬಾ. ಅದೆಲ್ಲ ನೋಡಿ ನನಗೆ ಅದ್ಭುತವಾಗಿರ್ತಕ್ಕಂಥ ಆ ಒಂದು ಶಕ್ತಿಯನ್ನು ನೋಡಿಬಿಟ್ಟು ನನಗೆ ಬಹಳ ಒಂದು ಇಷ್ಟ ಆಯಿತು. ಇಷ್ಟ ಆಗಿ ನಾನೇನು ಮಾಡಿದೆ, ಶಿರ್ಡಿಗೆ ಪ್ರಯಾಣ ಬೆಳೆಸೋಣ ಅಂಥೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಒಂದು ದಿವಸ ಮಲ್ಕೊಂಡಿದ್ದೆ. ಮಲ್ಕೊಂಡಿದ್ದಾಗ ಬಾಬಾ ಅವರು ಆ ಒಂದು ವಿಶೇಷವಾಗಿರ್ತಕ್ಕಂಥ ಬೆಳಕಿನ ರೂಪದಲ್ಲಿ ಬಂದರು. ಬಂದು, ನೋಡಪ್ಪ, ನಿನಗಿನ್ನು ಮೂರು ದಿವಸದಲ್ಲಿ ನಾನೇ ದರ್ಶನ ಕೊಡ್ತಾಯಿದ್ದೀನಿ, ನೀನೆಲ್ಲೂ ಹೋಗಬೇಕಾಗಿಲ್ಲ, ನೀನು ಸುಮ್ಮನೆ ಆರಾಮಾಗಿರು, ನಾನು ನಿನಗೆ ಯಾವಾಗ ನೀನು ನನ್ನ ಕರಿತೀಯೋ ಆವಾಗ ನಾನು ಬರ್ತೀನಿ ಅಂಥೇಳಿ ಅಂತ ಹೇಳಿದ್ರು. ನಾನು ಆಯಿತು, ಇದು ಒಂದು ಕನಸು ಬಿದ್ದಿದೆ ಬೆಳಗಿನ ಜಾವ, ನಿಜ ಆಗ್ಬೋದೇನೋ ಅಂತ ಕಾಯ್ತಾ ಇದ್ದೆ. ಅದಾಗಿದ್ದು ಒಂದು ವಾರಕ್ಕೆ ಈ ಗಾಡಿಯಲ್ಲಿ ಬಾಬಾ ಸಾಯಿಬಾಬನ್ ತೊಗೊಂಬರ್ತಾರೆ. ಸೊ ಒಂದಷ್ಟು ಕಲೆಕ್ಷನ್ ಮಾಡಿ ಶಿರ್ಡಿಗೆ ಹೋಗ್ತೀವಿ ಅಂಥೇಳಿ ಬರ್ತಾರೆ. ಅದು ನಿಜಾನೋ ಸುಳ್ಳೋ ನನಗೆ ಗೊತ್ತಿಲ್ಲ ಒಟ್ಟಲ್ಲಿ. ಆ ಥರ ಬಂದಿರತಕ್ಕಂಥ ಒಂದು ಗಾಡಿ ನಮ್ಮ ಒಂದು ಆಫೀಸಿನ ಮುಂದೆ ಪಾಸಾಯಿತು. ನಮ್ಮದು ಬಹಳ ಸಣ್ಣ ಆಫೀಸು, ಒಂದು ಒಬ್ಬರು ಕೂತ್ಕೊಳ್ಳೋದು, ಒಳಗಡೆ ನಾವು ಕೂತ್ಕೊಂಡ್ಮೇಲೆ ಒಬ್ಬರು ಕೂತ್ಕೊಳ್ಳೋದು ಕಷ್ಟನೇ ಅಂತ ಒಂದು ಚಿಕ್ಕದಾಗಿರ್ತಕ್ಕಂಥ ಆಫೀಸ್ ಅದು.
ಅಲ್ಲಿ ಆ ಒಂದು ಗಾಡಿ ಪಾಸ್ ಆಯಿತು. ಗಾಡಿ ಪಾಸ್ ಆದಮೇಲೆ ನಾನು ನನ್ನ ಪಾಡಿಗೆ ನಾನು ಒಂದು ಯಂತ್ರ ಬರಿತಾ ಕೂತಿದ್ದೆ. ಆವಾಗ ಸಡನ್ನಾಗಿ ಒಬ್ಬರು ಮುದುಕರು ಒಳಗಡೆ ನುಗ್ಗಿದ್ರು. ನನಗೆ ಕೋಪ ಒಂದು ಬಂದುಬಿಡ್ತು, ಏನಿದು ಹೇಳ್ದೆ ಕೇಳದೆ ಒಳಗಡೆ ಬರ್ತಾ ಇದ್ದಾರಲ್ಲ, ಮತ್ತು ಏನಾದರೂ ಒಂದು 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 ವಿಚಾರನೂ ಏನಾದರೂ ಒಂದು ಏನೂ ಮಾತಾಡ್ತಾ ಇಲ್ವಲ್ಲ, ಸುಮ್ಮನೆ ಸಡನ್ನಾಗಿ ಒಳಗಡೆ ನುಗ್ಗಿಬಿಟ್ರು, ಏನೋ ಒಂದು ಕೇಳೋಕ್ಕೆ ಬಂದಿದ್ದಾರೆ, ಅಪೇಕ್ಷೆ ಇಟ್ಕೊಂಡು ಬಂದಿದ್ದಾರೆ ಅಂಥೇಳಿ ನನಗೆ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಅವತ್ತು ನನ್ನ ಹತ್ರ ಏನೂ ಇರಲಿಲ್ಲ, ಒಂದು ರೂಪಾಯಿನೂ ನನ್ನ ಕ್ಯಾಶ್ ಬಾಕ್ಸಲ್ಲಿ ನನ್ನ ಜೋಬಲ್ಲಿ ಎಲ್ಲೂ ಇರಲಿಲ್ಲ. ಅವ್ರು ಏನು ಮಾಡಿದ್ರು ಅಂದರೆ ಹತ್ತು ರೂಪಾಯಿ ನೋಟ್ ತೆಗೆದ್ರು. ತೆಗೆದುಬಿಟ್ಟು ಇದು ಬಾಬಾ ಪ್ರಸಾದಪ್ಪ ಇಟ್ಕೊ ಅಂತ ಹೇಳಿಬಿಟ್ಟು ಆ ನೋಟ್ ಕೊಟ್ಬಿಟ್ಟು ಅದ್ರ ಮೇಲೆ ಅವರು ಕೈಯಲ್ಲಿ ವಿಭೂತಿ ತೆಗೆದುಬಿಟ್ಟು ಹಾಕಿದ್ರು ಆ ನೋಟ್ ಮೇಲೆ. ಹಾಕ್ಬಿಟ್ಟು ನಿನಗೆ ಒಳ್ಳೇದಾಗತ್ತೆ, ಶಿರ್ಡಿ ಸಾಯಿಬಾಬಾ ನಿನಗೆ ಒಳ್ಳೇದು ಮಾಡ್ತಾರೆ, ಈ ಚೀಟಿ ಇಟ್ಕೊಂಡಿರುವಂಥ ಒಂದು ಹಳದಿ ಪೇಪರಲ್ಲಿ ಬರೆದಿರ್ತಕ್ಕಂಥ ಒಂದು ಚೀಟಿಯನ್ನು ಕೊಟ್ಟರು. ನನಗೆ ಬಹಳ ಆಶ್ಚರ್ಯ ಆಗೋಯಿತು. ಎಲ್ಲರೂ ಬಂದು ತೊಗೊಂಡೋಗ್ತಾರೆ, ಇವರು ಕೊಟ್ಟೋಗ್ತಾ ಇದ್ದಾರಲ್ಲ ಅಂತ ತುಂಬ ಆಶ್ಚರ್ಯ ಆಯಿತು. ಆ ಯಕ್ಷಿಣಿನೇ ಏನೋ ಒಂದು ಪವಾಡ ನಡೆಸ್ತಾ ಇದ್ದಾಳೆ ಅಂಥೇಳಿ ನಾನು ಆ ತಂದಿರ್ತಕ್ಕಂಥ ಆ ಪ್ರಸಾದ, ಏನು ಆ ವಿಭೂತಿ ಕೊಟ್ಟಿದ್ದಾರೆ ಪ್ರಸಾದ, ಆ ವಿಭೂತಿ ಪ್ರಸಾದ ನೋಟು ಮತ್ತು ಹಳದಿ ಚೀಟಿ ಅಲ್ಲೇ ಇಟ್ಬಿಟ್ಟು ನಾನು ಯಕ್ಷಿಣಿ ಹತ್ರ ಪ್ರಶ್ನೆ ಹಾಕಿದೆ, ಇದೇನಿದು ಪವಾಡ ಅಂತ. ಆ ದೀಪದಲ್ಲಿ ಬಾಬಾ ಕಾಣಿಸ್ತಾ ಇದ್ದಾರೆ. ನನಗೆ ಎಷ್ಟು ಮೈಯೆಲ್ಲ ರೋಮಾಂಚನ ಆಗೋಯ್ತು ಅಂದರೆ, ಏನಪ್ಪ ಇದು ಈ ಥರ ದರ್ಶನ ಕೊಟ್ಬಿಟ್ಟಿದಾರಲ್ಲ, ನಾನು ನನಗೆ ಗೊತ್ತಾಗಿಲ್ವಲ್ಲ, ನನಗೆ ಅಂಧಕಾರ ಬಂದುಬಿಡ್ತಲ್ಲ, ಗೊತ್ತಾಗಿಲ್ವಲ್ಲ ಅಂಥೇಳಿ ಬಹಳ ಒಂದು ಮಿರಾಕಲ್ ಆಗೋಯ್ತದು. ಸೊ ನಾನೇನು ಮಾಡಿದೆ, ಆ ವಿಭೂತಿನ ಇಟ್ಕೊಂಡೆ. ಹತ್ತು ರೂಪಾಯಿಲಿ ಅವತ್ತು ನಾನು ಊಟ ಮಾಡಿದೆ. ಒಳ್ಳೆಯ ಊಟ, ಅನ್ನ ಸಾರು ಎಲ್ಲ ಇತ್ತು, ಫಸ್ಟ್ ಕ್ಲಾಸಾಗಿರೋ ಊಟ ಮಾಡಿದೆ. ತುಂಬ ಎಷ್ಟು ತೃಪ್ತಿ ಆಗೋಯ್ತು ಅಂದರೆ ಅಷ್ಟು ತೃಪ್ತಿ ಆಗೋಯ್ತು ನನಗೆ. ಯಾಕಂದರೆ ಬೇರೆ ಯಾವುದು ದುಡ್ಡು ಇರಲಿಲ್ಲ ಅವತ್ತು ನನ್ನ ಹತ್ರ. ಮತ್ತು ಆ ವಿಭೂತಿಯನ್ನು ಇಟ್ಕೊಂಡಿದ್ದೆ ನಾನು. ಇಟ್ಕೊಂಡ್ಮೇಲೆ ಏನೋ ಒಂದು ನನ್ನ ಮೈಯಿಂದ ಏನೋ ಒಂದು ಇಳಿದು ಹೋದಂಗಾಯಿತು. ನಾನು ಅಂದ್ಕೊಂಡಿದ್ದೇನೋ ಅಂದರೆ ಏನೋ ಒಂದು ನೆಗೆಟಿವ್ ಇತ್ತೇನೋ, ಅದೆಲ್ಲ ಹೋಗ್ಬಿಟ್ಟಿದೆ. ಯಾಕಂದರೆ ಜನಗಳು ಮಾಮೂಲಿ ನಮ್ಮ ಹತ್ರ ಬರ್ತಾ ಇರ್ತಾರೆ, ಅವ್ರಿಗೆಲ್ಲ ಪ್ರಶ್ನೆ ಹಾಕ್ತಾ ಇರ್ತೀವಿ, ಅದರಿಂದ ಏನಾದರೂ ಬಂದಿರತಕ್ಕಂಥದ್ದು ಹೋಗಿದೆ ಅಂಥೇಳಿ ನಾನು ಅಂದ್ಕೊಂಡೆ. ಆ ಹಳದಿ ಚೀಟಿಯನ್ನು ಅಲ್ಲೇ ಇತ್ತು. ಸರಿ, ನಾನು ನನ್ನ ನಿತ್ಯ ಕೆಲಸದ ಕಡೆಗೆ ಹೋದೆ. ಸುಮಾರು ಒಂದು ತಿಂಗಳ ಮೇಲಾಗಿರ್ಬೋದು. ಒಂದು ದಿವಸ ಫ್ರೀಯಾಗಿ ಕೂತ್ಕೊಂಡಿದ್ದೆ, ಏನು ಕೆಲಸ ಇರಲಿಲ್ಲ. ಅವತ್ತು ಚೀಟಿ ಕೊಟ್ಟಿದ್ದು ಜ್ಞಾಪಕ ಬಂತು ನನಗೆ. ನೋಡಿದ್ರೆ ಅದ್ರ ಮೇಲೆ ಎಣ್ಣೆ ಬಿದ್ದುಬಿಟ್ಟಿತ್ತು, ಅಂದರೆ ದೀಪದ ಎಣ್ಣೆ ಒಂದು ಸ್ವಲ್ಪ ಅದ್ರ ಮೇಲೆ ಬಿದ್ದುಬಿಟ್ಟಿತ್ತು. ಅದನ್ನು ತೆಗೆದು ಏನಿದೆ ಅಂತ ನೋಡಿದ್ರೆ ಅದರಲ್ಲಿ ಮಂತ್ರ ಇದೆ ಬಾಬಾದು. ಆವಾಗ ಜ್ಞಾಪಕ ಬಂತು ನನಗೆ, ಓ ಬಾಬಾನ ಕರೆಯೋಕ್ಕೆ ಇದೊಂದು ದಾರಿ ಕೊಟ್ಟಿದ್ದಾರೆ, ಈ ದಾರಿ ನನಗೆ ಗೊತ್ತೇ ಇರಲಿಲ್ಲ, ಇನ್ನು ಸ್ವಲ್ಪ ದಿನ ಆಗಿ ಹೋಗಿದ್ರೆ ಆ ಚೀಟಿನೂ ಹೋಗ್ಬಿಡ್ತಾಯಿತ್ತು, ಮಂತ್ರನೂ ಹೋಗ್ಬಿಟ್ಟಿತ್ತು ಅಂತ. ಸೊ ಆ ಒಂದು ಮಂತ್ರವನ್ನು ನಾನು ಮುಂದೆ ಯಾವತ್ತಾದರೂ ಒಂದು ದಿವಸ ನನ್ನ ಸ್ವಂತ ಒಂದು ಚಾನಲಲ್ಲಿ ಎಲ್ಲರಿಗೂ ಕೂಡ ಹೇಳ್ಕೊಡ್ಬೇಕು. ಬಾಬನ ಕೃಪಾ ಕಟಾಕ್ಷ ಎಲ್ಲರ ಮೇಲೂ ಆಗಬೇಕು. ನಮ್ಗೆ ಏನೇನೋ ಒಂದು ಅದ್ಭುತ ಪವಾಡಗಳು ನಡೆದಿದೆ, ಎಷ್ಟೋ ಪವಾಡ ನಾನು ನಿಮ್ಗೆ ಹೇಳೋಕ್ಕಾಗಲ್ಲ ಈ ಮೀಡಿಯಾಗಳಲ್ಲಿ, ಅಂಥ ಪವಾಡಗಳಾಗಿದೆ. ಅಂಥ ಪವಾಡ ಎಲ್ಲರಿಗೂ ಕೂಡ ಜೀವನದಲ್ಲಿ ಆಗಬೇಕು, ಅವರೆಲ್ಲ ಸಂತೋಷವಾಗಿ ಸುಖವಾಗಿರಬೇಕು. ಎಷ್ಟೋ ಜನಕ್ಕೆ ಇವತ್ತು ಮಕ್ಕಳಾಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ತುಂಬ ನೊಂದು ಬೆಂದು ಇರ್ತಕ್ಕಂಥವ್ರಿಗೆಲ್ಲ ಒಳ್ಳೇದಾಗಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಈ ಒಂದು ನನ್ನ ಸ್ವಂತ ಮೀಡಿಯಾದಲ್ಲಿ ಆ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ನಾನು ಟೈಪ್ ಮಾಡಿ ಕೊಡಲ್ಲ, ನೀವೇ ಅದನ್ನು ಒಂದು ಬುಕ್ಕು ಮತ್ತು ಪೆನ್ನ ತಗೊಳ್ಳಿ, ಬರ್ಕೊಳ್ಳಿ. ನಿಮಗೇನಾದರೂ ಈ ವಿಡಿಯೋದಲ್ಲಿ ತುಂಬ ಫಾಸ್ಟ್ ಅನಿಸಿದ್ರೆ ಈ ವಿಡಿಯೋವನ್ನೇ ಮತ್ತೆ ರಿಪೀಟ್ ಮಾಡಿ ಹಾಕಿ ನೋಡಿ, ನಿಧಾನಕ್ಕೆ ಬರ್ಕೊಳ್ಳಿ ಮಂತ್ರವನ್ನು. ಆ ಮಂತ್ರವನ್ನು ನೀವು ಪ್ರತಿ ದಿವಸನೂ ಹೇಳೋಕ್ಕೆ ಅಂತ ಪ್ರಾರಂಭ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಎಂತೆಂಥ ಮಿರಾಕಲ್ಗಳು ನಡೆಯುತ್ತೆ ಅಂಥೇಳಿ. ಸೊ ಹಾಗಾದರೆ ಆ ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನಿ, ಬರ್ಕೊಳ್ಳಿ. ಓಂ ನಮೋ ಭಗವತೆ ಶಿರಡಿ ವಾಸಾಯ ಮಹಾದೇವಾಯ ಐಂ ಓಂ ಫಟ್ ಸ್ವಾಹ. ಈ ಒಂದು ಮಂತ್ರವನ್ನು ಪ್ರತಿದಿನ ನೀವು ಹೇಳೋಕ್ಕೆ ಪ್ರಾರಂಭ ಮಾಡಿ. ಇಷ್ಟು ಮಂತ್ರ ಇಷ್ಟು ದಿನ ಏನೂ ಹೇಳಲ್ಲ ನಾನು, ಜೀವನ ಪೂರ್ತಿ ಹೇಳ್ತಾ ಹೋಗಿ ನೋಡಿ ನಿಮ್ಮ ಜೀವನದಲ್ಲಿ ಎಂತೆಂಥ ಮಿರಾಕಲ್ ನಡೆಯುತ್ತೆ ಅಂಥೇಳಿ.